ನೋಡಿ ನಾವು ಇದೆಲ್ಲ ಬಹಿರಂಗವಾಗಿ ಮಾತಾಡೋದು ಸರಿಯಲ್ಲ ಏನೇ ಇದ್ರು ನಮ್ಮ ಪಕ್ಷದ ವರಿಷ್ಠ ಹತ್ರ ನಾವು ಏನೇ ಸಮಸ್ಯೆಗಳಿದ್ರೆ ಹೇಳ್ಕೊಳ್ಬೇಕು ನಾವು ಸಾರ್ವಜನಿಕವಾಗಿ ಚರ್ಚೆ ಮಾಡೋದರಲ್ಲಿ ಯಾವ ಅರ್ಥ ಇಲ್ಲ ಯಾಕೆ ಈ ಎಲ್ಲ ಏನಿದೆ ಅದು ಎಲ್ಲಿ ಯಾವ ಹಂತದಲ್ಲಿ ಮಾತಾಡ್ಬೇಕು ಅಲ್ಲಿ ಮಾತಾಡ್ಬೇಕು ಅದರಿಂದ ನಮ್ಮ ಮುಖಂಡರು ಕೂಡ ಈಗಾಗಲೇ ಖರ್ಗೆ ಸಾಬ್ರೇ ಹೇಳಿದ್ದಾರೆ ಈ ತರ ಚರ್ಚೆಗಳು ಮಾಡಬೇಡಿ ಅಂತ ಆದ್ರೂ ಈ ತರ ಚರ್ಚೆಗಳು ಆಗ್ತಾ ಇರುವಂಥದ್ದು ಸರಿಯಲ್ಲ ಇದೆಲ್ಲ ಸ ನಮ್ಮಲ್ಲಿ ಏನಂತ ಸಮಸ್ಯೆ ಏನಿಲ್ಲ ಎಲ್ಲರೂ ನಾವು ಒಂದಾಗೆ ಇದ್ದೀವಿ ಅಂದ್ರೆ ಕೆಲವು ಸಣ್ಣ ಪುಟ್ಟ ಒಂದು ಪ್ರತಿಷ್ಠೆಯ ವಿಚಾರಗಳಾಗಿದೆ ಹೊರತು ಬೇರೆ ಇನ್ನೇನೋ ದೊಡ್ಡ ಸಮಸ್ಯೆ ಮಾಡ್ಕೊತಿದ್ದಾರೆ ಅದೇ ಈ ತರ ಹೇಳ ಈ ಈ ಒಂದು ಪ್ರತಿಷ್ಠೆಯ ಮಾತುಗಳಾಗೋಗಿದೆ ಅದಕ್ಕೆ ಎಲ್ಲೊಂದ್ ಕಡೆ ಕೂತು ಸರಿಪಡಿಸ್ಕೊಂಬಿಟ್ರೆ ಒಳ್ಳೇದ್ ನಂಗೆ ಅನ್ಸುತ್ತೆ ಇಲ್ದೇ ಹೋದ್ರೆ ಇದೆಲ್ಲ ಸಾರ್ವಜನಿಕವಾಗಿ ಮಾತಾಡ್ಕೊಂಡು ಏನು ಆಗುವಂತದ್ದು ಏನಿಲ್ಲ ನೋಡಿ ಇವೆಲ್ಲ ನಾವು ಚರ್ಚೆ ಈಗ ಸಿಎಂ ಅವರು ಇದ್ದಾಗ ಸಿ ಎಂ ತೆಗಿಬೇಕು ಅಂತ ಯಾರು ಹೇಳ್ತಾ ಇದಾರೆ ಯಾರು ಹೇಳ್ತಾ ಇಲ್ಲ ಸಿಎಂ ಬದಲಾವಣೆ ಆಗ್ಬೇಕು ಅಂತ ಯಾರು ಹೇಳ್ತಾ ಇಲ್ಲ ಸೊ ಅದ್ರ ಅವಶ್ಯಕತೆ ಚರ್ಚೆನೆ ಆಗ್ಬಾರ್ದು ಚರ್ಚೆನೇ ಆಗ್ಬಾರ್ದು ಆಡಳಿತ ಕೊಡ್ತಾ ಇದ್ದೀವಿ ಇನ್ನು ಇನ್ನು ಒಳ್ಳೊಳ್ಳೆ ಕಾರ್ಯಕ್ರಮ ಎಲ್ಲೂ ಎಲ್ಲರೂ ಏನೋ ನೋಡಿ ರಾಜಕೀಯ ಕ್ಷೇತ್ರ ಸ್ವಲ್ಪ ಇವೆಲ್ಲ ಇದ್ದೇ ಇರ್ತದೆ ಅಲ್ವಾ ಎಲ್ರಿಗೂ ಆಸೆ ಆಕಾಂಕ್ಷೆಗಳು ಇದ್ದೇ ಇರ್ತದೆ ಅದು ರಾಜಕೀಯ ಹ ಆದ್ರೆ ಎಲ್ಲ ಇತಿಮಿತಿಯಲ್ಲಿ ಇರ್ಬೇಕಷ್ಟೆ ಇಲ್ಲಿ ಯಾವ ಚೌಕಟ್ಟಿನಲ್ಲಿ ಏನಂತ ಆದ್ರೆ ಸಿಎಂ ಸ್ಥಾನ ಸಿಗುವಂತದ್ದು ಏನಿದೆ ಅದು ಬೇರೆ ಹಲವಾರು ರೀತಿಯಾದಂತಹ ಒಂದು ಕಾರಣಗಳಿಂದ ಸಿ ಎಂ ಆಗುವಂಥದ್ದು ಸಾಮರ್ಥ್ಯ ಬಹಳಷ್ಟು ಜನರಿಗೆ ಇರ್ತದೆ ಆದ್ರೆ ಅಲ್ಲಿ ಹೋಗಿ ಕೂತ್ಕೊಳ್ಳಿ ಕೂತ್ಕೊಳ್ತಕ್ಕಂಥದಕ್ಕೆ ಅವಕಾಶ ಸಿಗ್ಬೇಕಲ್ಲ ಒಬ್ರೇ ಆಗುತ್ತಾನೆ ಮೂವತ್ತು ಜನ ಮಂತ್ರಿಗಳಾಗೋದು ಸಿ ಎಂ ಆಗೋರು ಒಬ್ರೆ ಅದಕ್ಕೋಸ್ಕರ ಅದನ್ನು ಅಷ್ಟು ಸುಲಭವಾಗಿ ಆಗ ಆಗ್ತೀವಿ ಅಂತ ಹೇಳಕ್ ಆಗೋದಿಲ್ಲ ಕೂರ್ ಬಂದಾಗ ಆಗ್ತದೆ ಅದರಿಂದ ನಾನು ಹೇಳುವಂಥದ್ದು ಇಷ್ಟೇ ಈಗ ಒಬ್ಬರು ಸಿಎಂ ಇದ್ದಾಗ ಇನ್ನೊಬ್ರು ಸಿಎಂ ಆಗೋದ್ ಬಗ್ಗೆ ಮಾತಾಡೋದು ಅನಾವಶ್ಯಕ ಸಂಪುಟ ಅದು ಅವರೆಲ್ಲ ಇನ್ನು ಸರ್ ಹೈಕಮಾಂಡ್ ತೀರ್ಮಾನಗಳು ಮಾಡೇ ಮಾಡ್ತಾರೆ ನಮ್ಮಲ್ಲಿ ಬಣಗಳೇನಿಲ್ಲ ನೋಡಿ ನಾನು ಹೇಳಿದ್ರು ಕೆಲವು ಪ್ರತಿಷ್ಠೆಗಳಿದೆ ಹೊರತು ಬಣ ಅಂತೂ ಏನಿಲ್ಲ ಬಿಜೆಪಿ ಪಕ್ಷದಲ್ಲಿರುವಂತದ್ದು ಬೇರೆ ಅಲ್ಲಿ ಅದು ಪ್ರತಿಷ್ಠೆ ಮತ್ತು ಒಂದು ಭಿನ್ನಾಭಿಪ್ರಾಯಗಳಲ್ಲ ಅಲ್ಲಿ ಸಂಪೂರ್ಣವಾದಂತ ಬಿರುಕು ಅದು ಆಯ್ತಾ ಒಬ್ಬರಿಗೆ ಒಬ್ರು ಯಾವ ರೀತಿಯಾಗಿ ಮಾತಾಡಿದಾರೆ ಅದ್ರ ಬಗ್ಗೆ ನಾವು ಹೋಲ್ಕೆನೆ ಆಗಲ್ಲ ಅದು ಅದು ಅವರಲ್ಲಾಗಿ ಇರುವಂತ ರಾಜಕಾರಣ ಬೇರೆ ನಮ್ಮಲ್ಲಿ ಎಲ್ಲ ಚೆನ್ನಾಗಿದ್ದೀವಿ ಶಾಸಕರು ಕಾರ್ಯಕರ್ತರು ಎಲ್ಲರೂ ಕೂಡ ಏನು ಬಹಿ ನನ್ನ ಸದಲ್ಲ ಏನಿಲ್ಲ ಈ ಕೆಲವು ವಿಷಯದಲ್ಲಿ ಮಾತ್ರ ಸ್ವಲ್ಪ ಪ್ರತಿಷ್ಠೆ ಇಟ್ಕೊಂಡು ಏನನ್ನೋ ಮಾತಾಡ್ತಾ ಇದ್ದಾರೆ ಅದನ್ನು ಕೂಡ ಮಾಡಬಾರ್ದು ನಾನು ಹೇಳುವಂತ ಆರೋಗ್ಯಕರವಾಗಿದೆ ಯಾಕಂದ್ರೆ ರಾಜಕಾರಣದಲ್ಲಿ ನೋಡಿ ಪ್ರತಿಯೊಬ್ಬ ಇದ್ರಲ್ಲೂ ಕೂಡ ಏನಾದ್ರು ಒಂದು ಇದ್ದೇ ಇರ್ತದೆ ರಾಜಕೀಯದಲ್ಲಿ ಇಲ್ದೇ ಹೋದ್ರೆ ಮತ್ತೆ ಇನ್ನೆಲ್ಲಿರ್ಬೇಕಿದ್ ಇದೆಲ್ಲ ಇದ್ರೆ ರಾಜಕಾರಣ ಆದ್ರೆ ಅದನ್ನ ಒಂದು ಸೀಮಿತವಾಗಿ ಇರ್ಬೇಕಷ್ಟೇ ಅದನ್ನ ಅದನ್ನ ಖಂಡಿತ ನಮ್ಮ ವರಿಷ್ಠರು ಅದನ್ನ ಒಂದು ಒಳ್ಳೆ ರೀತಿಗೆ ತೀರ್ಮಾನ ಅಂತ ನಾನು ಅನ್ಕೊಂಡಿದ್ದೆ ಭೇಟಿ ಆಗ್ಬೇಕು ಮತ್ತೆ ನಮ್ಮ ಅಧ್ಯಕ್ಷರಿಗೆ ನಾವು ನಾವು ಹೋಗಿದ್ದು ನಾವು ಹೋದಾಗ ನಿಮ್ಗೆ ಹೇಳೋದಿಲ್ಲ ಅವ್ರು ಹೋದಾಗ ಹೇಳ್ತೀರ ಅಷ್ಟೇ ನೀವು